ಮುದ್ದೆ ಒಬ್ಬಟ್ಟು.
ಇನ್ನೊಂದ್ಸರಿ ಹೇಳು.
ಅವರೆಕಾಳು ಸಾರು ಮುದ್ದೆ ಒಬ್ಬಟ್ಟು. ಅರ್ಲಾಳಲ್ಲಿ ಅವರೆಕಾಳು ಸಾರು ಮುದ್ದೆ ಒಬ್ಬಟ್ಟು.
ಬರ್ರಿ ಬರ್ರಿ, ಒಬ್ಬಿಟ್ಟು ರೆಡಿ ಆಯ್ತದ. ಅವರೆಕಾಳು ಮುದ್ದೆ, ಅವರೆಕಾಳು ಸಾರು ಮುದ್ದೆ ಒಬ್ಬಿಟ್ಟು. ಬರ್ರಿ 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 ಬರ್ರಿ. ಒಬ್ಬಿಟ್ಟು ಮೇಕರ್ ನೋಡಿ, ಇವರೇ ನಮ್ಮ ಒಬ್ಬಿಟ್ಟು ಮೇಕರು. ಬನ್ನಿ ಬನ್ನಿ, ಸಂಜೆ ಒಬ್ಬಿಟ್ಟು, ಅವರೆಕಾಳು ಸಾರು ಮುದ್ದೆ ಒಬ್ಬಿಟ್ಟು. ಬರ್ರಿ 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 ಎಲ್ಲ. ಅರಳಾಳು ಗಣೇಶೋತ್ಸವದ ಪ್ರಯುಕ್ತ ಗ್ರಾಮಸ್ಥರಿಗೆ ಅವರೆಕಾಳು ಸಾರು ಮುದ್ದೆ ಒಬ್ಬಿಟ್ಟು ಎಲ್ಲ ರುಚಿ ಸವಿರಿ. ಗಣೇಶನ ದರ್ಶನ ಮಾಡಿ ಬನ್ನಿ. ಅರಳಾಳು ಗ್ರಾಮದ ಎಲ್ಲ ಹುಡುಗರು ಇಲ್ಲೇ ಇದ್ದಾರೆ. Team boys of Aralalu. ಇವ್ರ ಹೆಸರು ಕಿರಣ್ ಅಂತ, ಇವ್ರ ಪಕ್ಕದಲ್ಲಿರೋರು ಇವ್ರು ಗಿರೀಶ್ ಅಂತ, ಇವ್ರ ಪಕ್ಕದಲ್ಲಿರೋರು ಸಂತೋಷ್ ಅಂತ. ಇವ್ರು ಇವತ್ತಾನೇ ದೇವ್ರ ದರ್ಶನ ಮಾಡ್ಕೊಂಡು ಸೇವೆ ಮುಗಿಸ್ಕೊಂಡ್ ಬಂದವ್ರೆ, ಚೇತನ್ ಅಂತ. ಇಲ್ಲೊಬ್ರು ಇನ್ನೊಬ್ರು ಇದ್ದಾರೆ, ಯೋಗು ಅಂತ. ಇಲ್ಲಿ ನಮ್ಮ ಊರಿನ ಪವನ್ ಅವರು ಇದ್ದಾರೆ. ಇಲ್ಲಿ ಇನ್ನೊಬ್ರು ಭಟ್ರು, ತಯಾರಿ ನಡೀತಾ ಇದೆ. ಅವರೆಕಾಳು ಸಾರು ಮುದ್ದೆ ಎಲ್ಲ ತಯಾರಿ ನಡೀತಾ ಇದೆ. ಶ್ರಮಜೀವಿಗಳು.
ಬಂದ್ರು ಮನೇಲಿ ಕೂತ್ಕೊಂಡು ಏನ್ ಮಾಡ್ತಿದ್ದೀರಾ? ಒಬ್ಬಟ್ಟು
ಬನ್ನಿ ಬನ್ನಿ, ಎಲ್ಲ ಒಬ್ಬಿಟ್ಟು ಅವರೆಕಾಳು ಸಾರು ಮುದ್ದೆ ತಿನ್ನೋರಂತೆ.
ಎಲ್ಲ ಬೆಳಗಿನ ಜಾವ ಐದು ಗಂಟೆಗೆ ಬಂದ್ಬಿಡೆ. ಹೊಸ ಬ್ರಿಡ್ಜ್ ಕಟ್ಟಿದೀವಲ್ಲ, ಬ್ರಿಡ್ಜ್ ಮೇಲೆ ಊಟ ಹಾಕ್ತೇವೆ.
ಎಲ್ಲ ಖಾಲಿ ಆದ್ಮೇಲೆ ಬರ ಹೇಳ್ತಾ ಇದೀಯಾ, ಸಂಜೆ ಆರು ಗಂಟೆ ಮೇಲೆ ಅಂತ ಹೇಳು.
ಎಲ್ಲ ಹೊಸ ಬ್ರಿಡ್ಜ್ ಮೇಲೆ ಐದುವರೆಗೆ ಊಟ.
ಬಂದ್ರು ಮನೇಲಿ ಕೂತ್ಕೊಂಡು ಏನ್ ಮಾಡ್ತೀರಾ? ಬರ್ರ, ಅವರೆಕಾಳು ಸಾರು ಮುದ್ದೆ ಊಟ ಮಾಡ್ಕೊಂಡು ಹೋದ್ರಂತೆ ಬಂದ್ರ.
ಎಲ್ಲಿಗೆ ಬರ್ಬೇಕು?
ಅರ್ಲಾಳ್ ಅರ್ಲಾಳಿಗೆ ಬಂದ್ರು.
ಎಲ್ಲಿಗೆ?
ಅರ್ಲಾಳ್ ಅರ್ಲಾಳಿಗೆ ಅರ್ಲಾಳ್ ಜಗ್ಗಿ ಕಟ್ಟೆ ಹತ್ರ ಬಿಟ್ರು.
ಹಳ್ಳಾಳಲ್ಲಿ ಎಲ್ಲಿಗೆ ಬರ್ಬೇಕು? ಜಗದಿಕಟ್ಟೆ ಹತ್ರ ಬ ಎಲ್ಲಿ?
ಗಣೇಶ ಕೂರ್ಸಿದ್ವಿ ಅಲ್ಲಿ.
ಹಾ, ಹಂಗ ಹೇಳ್ಬೇಕು.